ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ವೀರಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು. ಕರುನಾಡ ತಾಯಿ ಸದಾ ಚಿನ್ಮಯಿ.
ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಗಣೇಶ್. ಇವತ್ತು ನಾವು ಕಳಸದಲ್ಲಿ ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ನೆರವೇರುತ್ತೆ. ಯಾಕಂತ ಹೇಳಿದ್ರೆ ಇದು ಮೂವತ್ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವ. ಇದು ಯಾರು ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದ್ದಿದ್ದೆ, ನಮ್ಮ ಕಲ್ಲ ಕಳಸದ ಕನ್ನಡ ರಾಜು ಅವರು. ಪ್ರತಿ ವರ್ಷವೂ ಅದ್ಧೂರಿಯಾಗಿ ಅವರಿಗೆ ಏನೆಲ್ಲ ಸಾಕಾರ ಮಾಡಬೇಕು ಅಷ್ಟು ಸಾಕಾರ ಮಾಡ್ತಾ ಇದ್ದಾರೆ ಕಳಸ ಜನತೆ. ಹಾಗೂ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಅವರಿಗೆ ಸಹಕರಿಸ್ತಾನೆ ಬರ್ತಾ ಇದ್ದಾರೆ. ಮತ್ತೆ ಕೆಲವು ಬಡ ಜನಗಳೇ ಆಗಲಿ, ಒಳ್ಳೆ ಸ್ಟೂಡೆಂಟ್ಗಳಿಗಾಗಲಿ ಸನ್ಮಾನ ಮಾಡಿ ಪ್ರತಿಯೊಂದು ಕಷ್ಟ ಕಾಲದಲ್ಲಿದ್ದಾಗ ಅವರು ಸಹಾಯ ಮಾಡ್ತಾರೆ. ಇವತ್ತು ಕೂಡ ಮೂವತ್ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವ ಯಾವ ಥರ ಆಚರಣೆ ಮಾಡ್ತಾರೆ ಅಂತ ನಾವು ಇವತ್ತು ಅವರ ಸಮ್ಮುಖದಲ್ಲೇ ಇದ್ದೀವಿ. ಬನ್ನಿ ರಾಜು ಅವರೇ, ನಮಸ್ಕಾರ.
ನಮಸ್ಕಾರ.
ಈಗ ನೀವು ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷನೂ ಅದ್ದೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೀರಿ.
ಹೌದು,
ಈ ಸಲ ಯಾವ ತರ ಮಾಡ್ಕೊಂಡಿದ್ರಿ ನೀವು?
ಈ ಸಲ ತುಂಬ ಅದ್ದೂರಿಗೆ ಮಾಡಬೇಕು, ಮೆರವಣಿಗೆ ಮಾಡಬೇಕು ಅಂತ ತುಂಬ ನಮ್ಮ ಕಾರ್ಯಕರ್ತರೆಲ್ಲ ಉತ್ಸವದಿಂದ ಇವತ್ತು ಮೂವತ್ತ್ನಾಲ್ಕು ವರ್ಷಕ್ಕೆ ನಮಗೆ ಇದು ಕನ್ನಡ ಶರಮಾಲೆ ಹಾಕಿದ್ದೀವಿ. ಮತ್ತು ನಮ್ಮ ಕಾರ್ಯಕರ್ತರು ಈ ಮೂವತ್ತ್ನಾಲ್ಕನೇ ವರ್ಷ ನಡೆಸ್ಬೇಕು ಅಂತ ಅವರು ಶಕ್ತಿ ನನಗೆ ತುಂಬಿದ್ದಾರೆ. ನಮ್ಮ ಕಾರ್ಯಕರ್ತರು ಎಲ್ಲರೂ, ಹಳೊಬ್ರು ಹೊಸಬ್ರು ಎಲ್ಲರೂ ತುಂಬಿದ್ದಾರೆ. ಇವತ್ತು ನನ್ನ ಜೊತೆ ನಿಂತು ನೀವು ಮಾಡಿ, ನಾವು ಹಿಂದೆ ಇದ್ದೀನಿ ಅಂತ ಹೇಳಿ ನನಗೆ ಬೆಂತಟ್ಟಿ ಕಳಿಸಿದ್ದಾರೆ.
ಈಗ ಇವತ್ತು ಮೆರವಣಿಗೆ ಕೂಡ ಮಾಡ್ತಾ ಇದ್ದೀರಾ, ಅಂದ್ರೆ ಪ್ರತಿ ಸಲ ಮಾಡ್ತಾನೆ ಇರ್ತೀರಾ, ಬಟ್ ಈ ಸಲ ವಿಶೇಷವಾಗಿ ಒಂದು ಮಾಡ್ಕೊಂಡು ಬಂದಿದ್ದೀರಾ. ಅಂದ್ರೆ ಎಲ್ಲಿಂದ ಯಾವ ತರ ನೀವು ಆ ಮೆರವಣಿಗೆಯನ್ನು ಇದು ಮಾಡ್ಕೊಂಡಿದ್ದೀರಾ?
ಹೌದೌದು, ಈ ವರ್ಷ ಇಲ್ಲಿ ನಮ್ಮ ಸಂಘದ ಕಚೇರಿಯಿಂದ ಸೀದಾ ಕೆಳಗಡೆ ರಸ್ತೆಗೆ ಹೋಗಿ, ಪೆಟ್ರೋಲ್ ಬಂಕ್ ಹೋಗಿ, ಕೈಮಾರ ಹೋಗಿ, ಈಗ ಬಂದು ಈಗ ದುರ್ಗಾ ಮಂಟಪದಕ್ಕೆ ಬಂದು ಸೇರಿದ್ದೀವಿ ಈಗ.
ಈಗ ಈ ಕಾರ್ಯಕ್ರಮ ಒಂದು ಅದ್ದೂರಿ ಮಾಡ್ತಾ ಇದ್ರಿ. ಈ ಸಂಜೆ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಗೆಸ್ಟ್ಗಳು ಬರ್ತಾ ಇದ್ದಾರೆ, ಅದೇ ರೀತಿ ಏನೆಲ್ಲ ಕಾರ್ಯಕ್ರಮ, ಅಂದ್ರೆ ಡ್ಯಾನ್ಸ್ ಅಥವಾ ಬೇರೆ ಏನಾದ್ರು ಕಾರ್ಯಕ್ರಮಗಳು ಇದೆಯಾ, ಸನ್ಮಾನ ಮಾಡೋಂಥ ಪ್ರತಿ ವರ್ಷನೂ ಮಾಡ್ಕೊಂಡು ಬರ್ತಾ ಇರ್ತೀರಾ.
ಹಾಂ ಹಾಂ
ಈ ಸಲ ಏನಾದ್ರು ವಿಶೇಷವಾದ ರೀತಿಯಲ್ಲಿ ಏನಾದ್ರು ಮಾಡೋ ಅಂದಾಜಿದೆಯಾ?
ಹಾಂ ಹೌದು, ಈ ಸಲ ವಿಶೇಷ ಅಂದ್ರೆ ನಮ್ಮದು ನನ್ನನ್ನು ಸ ಬೆಳೆಸ್ತಾರಂತ ಒಬ್ರು ಇದ್ದಾರೆ. ಎಂಟು ಜನ ಇದ್ದಾರೆ ನನ್ನ ಜ ನನಗೆ ಈ ಮಟ್ಟಕ್ಕೆ ಬರ್ಬೇಕು ಕಾರಣ ಅಂದ್ರೆ ಎಂಟು ಜನ ಇದ್ದಾರೆ ನನಗೆ. ಈಗಲೂ ನನ್ನ ಜೊತೆಲಿ ಇದ್ದಾರೆ ಅವರು. ಅವರು ನಮ್ಗೆ ವಿಶೇಷ ಅಂದ್ರೆ ಒಬ್ಬರು ಇವತ್ತು ಉದ್ಘಾಟನೆ ಮಾಡಲಿಕ್ಕೆ ಮಮತಾಜ್ ಬೇಗಂ ಬರ್ತಾ ಇದ್ದಾರೆ, ಅವರು ಬರ್ತಾ ಇದ್ದಾರೆ. ಮತ್ತೆ ಸಿನಿಮಾದವ್ರು ಬರ್ತಾ ಇದ್ದಾರೆ, ಹಾಗೆ ನಿರ್ಮಾಪಕರು ಬರ್ತಾ ಇದ್ದಾರೆ ಲಕ್ಷ್ಮಣ್ ಅಂತೇಳಿ. ಮತ್ತೆ ಇನ್ನೊಬ್ಬ ಉದ್ಯಮಿ ಆ, ಪುನೀತ್ ಒಬ್ಬರು ಬರ್ತಾ ಇದ್ದಾರೆ, ಆ, ಸಾಹಿತಿಗಳು ಬರ್ತಾ ಇದ್ದಾರೆ. ಮತ್ತೆ ಕನ್ನಡದಲ್ಲಿ ಹೆಚ್ಚು ಅಂಕ ತೆಗೆದು ನಮ್ಮ ಮಕ್ಕಳಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಹಾಗೆ ಎಲ್ಲ ಒಂದೊಂದು ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ವಿ. ಮೂವತ್ತು ನಾಲ್ಕನೇ ವರ್ಷದ ಫಸ್ಟಿಂದ ಒಬ್ಬೊಬ್ಬನೇ ಬಾಳೆಗಿಡ ಕಟ್ಕೊಂಡು ಬಾಳೆಗಿಡ ಕಟ್ಕೊಂಡು ಸೈಕಲಲ್ಲಿ ಬರ್ತಾ ಇರೋದು. ಅವಾಗ ಒಂದೊಂದು ತಂಡ ಕಟ್ಕೊಂಡು ಎಲ್ಲರೂ ನನ್ನ ಜೊತೆ ಸೇರ್ಕೊಂಡ್ರು. ಒಂದು ವೇದಿಕೆ ಮಾಡ ಶುರು ಮಾಡಿದ್ವಿ. ವೇದಿಕೆಯಿಂದ ಇವತ್ತು ಈ ಮಟ್ಟಕ್ಕೆ ಮೂವತ್ನಾಲ್ಕನೇ ಬರೋ ಕಾರಣ ನನ್ನ ಕಾರ್ಯಕರ್ತರು, ನಾನೊಬ್ಬಂದೇನಲ್ಲ, ನನ್ನ ಕಾರ್ಯಕರ್ತರು.
ಅಲ್ಲ, ಪ್ರತಿ ವರ್ಷನೂ ನೀವು ಕನ್ನಡ ರಾಜ್ಯೋತ್ಸವ ನೀವೊಬ್ರು ನೋಡಿದ ಮಟ್ಟಿಗೆ ಕಳಸ ಊರಿನಲ್ಲಿ ಒಂದು ಅದ್ದೂರಿಯಾಗಿ ಮಾಡ್ತಿದ್ದೀರ. ಅಂದ್ರೆ ಪ್ರತಿ ಒಂದು ಕಂಬ ಕಂಬಗಳಿಗೆ ನೀವು ಬಾಳೆ ಗಿಡ ಕಟ್ಟೋದು, ಮತ್ತೆ ಕೆಲವೊಂದು ಬಣ್ಣದ ಕಾಗದಗಳನ್ನೆಲ್ಲ ಇಡೀ ಊರು ತುಂಬಾ ಒಂದರ ಹಬ್ಬದ ರೀತಿಯಲ್ಲಿ ಮಾಡ್ತೀರಾ.
ಹೌದು, ಹ್ಮ್ ಹೌದು ಹೌದು.
ಇದು ಎಷ್ಟು ಖುಷಿ ಆಗ್ತಿದೆ, ಎಷ್ಟು ಜನಕ್ಕೆ ಖುಷಿ ಆಗಿದೆ ನಿಮಗೆ?
ಅಯ್ಯೋ, ನಮಗಂತೂ ಖುಷಿ ಅಂದ್ರೆ ಹೇಳಕ್ಕಲ್ಲ, ಅಷ್ಟು ಕುಪ್ಪಳಿಸ್ಬೇಕು, ಕುಣಿಬೇಕು ಅನ್ನಿಸ್ತದೆ ನನಗೆ. ಕನ್ನಡ ಅಂದ್ರೆ ಕನ್ನಡ ಬಿಟ್ಟರೆ ನನ್ಗೇನಿಲ್ಲ.
ಈಗ ಕನ್ನಡ ರಾಜ್ಯೋತ್ಸವ ನೀವು ಆಚರಣೆ ಮಾಡೋ ಸಂದರ್ಭದಲ್ಲಿ ಈಗ ಎಷ್ಟು ಗ ಅಂದ್ರೆ ಎಷ್ಟು ಗಂಟೆ ರಾತ್ರಿ ಆಗುತ್ತೆ ನೀವೆಲ್ಲ ಈ ಬಾಳೆ ಗಿಡ ಅದು ಇದೆಲ್ಲ ಕಟ್ಟೋದಿಗೆಲ್ಲ ಸೇರ್ಕೊಂಡು ಮಾಡ್ತೀರಾ?
ಸಮಯ ಒಂದು ಎರಡು ಗಂಟೆ ಮೂರು ಗಂಟೆ ಆಗ್ಬೋದು. ಎಲ್ಲ ಹುಡುಗರೆಲ್ಲ ಕಾರ್ಯಕರ್ತರೆಲ್ಲ ಹೋಗಿ ಬಾಳೆ ಗಿಡ ಕಟ್ಟೋದು, ಬೋಟಿ ಬ್ಯಾನರ್ಗಳು ಹಾಕೋದು, ಕನ್ನಡ ಸರಮಲೆ ಹಾಕೋದು. ನಾವು ರಾತ್ರಿ ಒಂದು ಏಳು ಗಂಟೆಗೆ ಶುರು ಮಾಡಿದ್ರೆ ರಾತ್ರಿ ಮೂರು ಗಂಟೆ ಆಗ್ತದೆ ನಮ್ಮ ಮುಗಿಯೋದಕ್ಕೆಲ್ಲ. ಹುಡುಗರು ಮನೆಗೆ ಹೋಗಲ್ಲ, ಎಲ್ಲ ನಮ್ಮ ಕಚೇರಿಯಲ್ಲಿ ಕುತ್ಕೊಂಡ್ಬಿಡ್ತಾರೆ. ಎಲ್ಲ ಅಷ್ಟು ಕೆಲಸ ಇರುತ್ತೆ ಇಲ್ಲಿ, ಬಿಸಿ ಎಲ್ಲ ಕಾರ್ಯಕರ್ತರು ಇಲ್ಲಿ ಬಂದಿರ್ತಾರೆ.
ಅದನ್ನು ಇದು ಕನ್ನಡ ಒಂದು ರಾಜ್ಯೋತ್ಸವ ಒಂದು ಹಬ್ಬ ರೀತಿ ಮಾಡ್ತೀರ ನೀವು.
ಹಬ್ಬ ರೀತಿ ಹಬ್ಬ ರೀತಿ ಹಬ್ಬ ನಮ್ದು ಕನ್ನಡ.
ಇದು ನಮ್ಮ ಇದು ನಮ್ಮ ರಾಜ್ಕುಮಾರ್ ಅವರ ಒಂದು ಈ ಕಳಸ ಊರಿನಲ್ಲಿ ರಾಜ್ಯೋತ್ಸವ ಯಾವ ತರ ಮಾಡ್ಬೇಕು ಅಂತ ಹೇಳಿದ್ರೆ ಇವರನ್ನು ನೋಡಿ ಕಲಿಬೇಕಾಗುತ್ತೆ. ಯಾಕಂದ್ರೆ ಇಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಕನ್ನಡದ ಬಗ್ಗೆ. ಇನ್ನೊಬ್ರು ನಮ್ಮ ಜೊತೆ ಶರೀಫ್ ಅಂತ ಅವರು ಇದ್ದಾರೆ, ಬನ್ನಿ ಅವ್ರ ಹತ್ರ ಎಲ್ಲ ಕಾರ್ಯಕ್ರಮ ರೆಡಿ ಮಾಡ್ತಾ ಇದ್ದೀರಿ ಅಂತ ಕೇಳೋಣ. ನಮಸ್ಕಾರ.
ನಮಸ್ಕಾರ
ಈಗ ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷನೂ ಅದ್ದೂರಿಯಾಗಿ ಮಾಡ್ಕೊಂಡು ಬಂದಿದೆ. ಆ ರಾಜ್ಯ ಅವ್ರ ಜೊತೆ ನೀವು ಸ್ವಲ್ಪ ಸಹಕರಿಸ್ಕೊಂಡು ನಿಮ್ಮ ಸಂಘಟನೆಯವರು ಕೂಡ ಇದ್ದಾರೆ. ಅದಕ್ಕೆ ಪ್ರತಿ ಸಲ ನೀವು ಹಬ್ಬದ ರೀತಿಯಲ್ಲಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಈಗ ನಿನ್ನೆ ಕೂಡ ನಿಮಗೆ ಬಾಳೆಗಿಡ ಕಟ್ಟೋದೆಲ್ಲ ನಾನು ನೋಡಿದೆ. ಮತ್ತೆ ಇಷ್ಟೆಲ್ಲ ಹಬ್ಬದ ರೀತಿಯಲ್ಲಿ ಮಾಡ್ತೀರಾ, ಎಷ್ಟು ಖುಷಿ ಆಗ್ತಾ ಇದೆ. ಈ ಕಳಸ ಜನರು ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಸರ್. ನಾವು ಏನಂದ್ರೆ ಇದರಲ್ಲಿ ನಮ್ಮ ವಿಶೇಷತೆ ಏನಂದ್ರೆ ಮೂವತ್ನಾಲ್ಕು ವರ್ಷ ನಮ್ಮ ಒಂದು ಸಂಘಟನೆ ಬೆಳೆದು ಇವತ್ತು ನಾವು ಅದನ್ನ ನಡೆಸ್ತಿರೋದೇ ತುಂಬಾ ನಮಗೆ ಹೆಮ್ಮೆ ಅನಿಸ್ತಿದೆ. ಎರಡನೇದೇನಂದ್ರೆ ಇದರಲ್ಲಿ ನಾವು ಯಾರು ಶ್ರೀಮಂತರಿಲ್ಲ, ಅವತ್ತಿನ ದುಡಿದ್ರೇನೆ ಜೀವನ, ಈ ತರ ನಮ್ಮ ಕಾರ್ಯಕರ್ತರು ಇರೋದು. ಇದರಲ್ಲಿ ತುಂಬಾ ಅಭಿಮಾನ ಕನ್ನಡದ ಮೇಲೆ ಇಟ್ಕೊಂಡು ನಾವು ಈ ಕೆಲಸನ ಮಾಡ್ತಾ ಇದೀವಿ. ಯಾರು ಶ್ರೀಮಂತಿಕೆ ಇಲ್ಲ ಇಲ್ಲ ದುಡ್ಡಲ್ಲಿಲ್ಲ, ಏನೂ ಇಲ್ಲ. ನಾವು ಬರೀ ಕನ್ನಡ ಅಭಿಮಾನ, ಕನ್ನಡ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು ಅನ್ನೋ ನಿಟ್ಟಲ್ಲಿ ಕಳಸದಲ್ಲಿ ಯಾವುದೇ ಒಂದು ಹೋರಾಟ ಇದ್ರು ನಾವು ಮುಂಚೂಣಿಯಲ್ಲಿರ್ತೀವಿ. ಒಂದು ರೈತರು ಪರವಾಗಿದ್ದೀವಿ, ಶಾಲೆ ವಿದ್ಯಾರ್ಥಿಗಳ ಪರವಾಗಿದ್ದೀವಿ. ಕಳಸದಲ್ಲಿ ಏನಾದ್ರೂ ಕನ್ನಡಕ್ಕೆ ಅನ್ಯಾಯ ಆಯ್ತು ಅಂತಂದ್ರೆ ಅದು ನಾವು ಮುಂಚೂಣಿಯಲ್ಲಿ ನಾವು ಮೊದಲನೇದಾಗಿ ನಾವು ನಿಲ್ತೀವಿ. ಹಾಗಾಗಿ ನಮಗೆ ತುಂಬಾ ಹೆಮ್ಮೆ ಇದೆ ಮೂವತ್ನಾಲ್ಕನೇ ವರ್ಷದ್ದು ಕಾರ್ಯಕ್ರಮ ನಾವು ನಡೆ ನಡೆಸ್ತಿರೋದು. ಹಾಗಾಗಿ ನಮಗೆ ಊರ್ನವರು ಮತ್ತೆ ಎಲ್ಲ ಪ ಪರ ಊರ್ನವರು ನಮಗೆ ಕೈ ಜೋಡಿಸಿದ್ದಾರೆ. ನಮ್ಮ ಕಾರ್ಯಕ್ರಮ ಚೆನ್ನಾಗಾಗ್ಲಿ, ನೀವು ಚೆನ್ನಾಗಿ ನಡ್ಸ್ಕೊಡ್ತಿದ್ದೀರಾ, ಇನ್ನಷ್ಟು ಚೆನ್ನಾಗಿ ನಡ್ಸ್ಕೊಡಿ ಅಂತ ಹೇಳಿ ಎಲ್ಲರೂ ಕೈ ಜೋಡಿಸಿದ್ದಾರೆ.
ಈಗ ನಿಮಗೆ ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲೂ ಅಷ್ಟು ಕೂಡ ಕೆಲವೊಂದು ಪ್ರತಿಭೆಗಳನ್ನು ಗುರುತಿಸಿ ನೀವು ಅವರಿಗೆ ಸನ್ಮಾನ ಕೂಡ ಮಾಡ್ತೀರಾ, ಮತ್ತೆ ಕೆಲವೊಂದು ಬಡ ಕುಟುಂಬಗಳಿಗೆ ನೀವು ಕೆಲವೊಂದು ವಸ್ತುಗಳನ್ನು ನೀಡಿದಿರಿ. ಅದು ಎಷ್ಟು ಖುಷಿ ಆಗ್ತಾ ಇದೆ. ಯಾರೆಲ್ಲ ನಿಮಗೆ ಹೊರಗಡೆಯಿಂದ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರಾ? ನೀವು ನಮ್ಮ ಕಡೆಯಿಂದನೂ ಒಂದು ಇರ್ಲಿ ಅಂತ ಆ ಥರ ಏನಾದ್ರು ಬಂದಿದ್ದಾರಾ?
ಸರ್, ನಾವೀಗ ನಮ್ಮ ಕಾರ್ಯಕರ್ತರು ನಾವೆಲ್ಲ ಕೂಲಿನಲ್ಲಿ ಅವತ್ತಿನ ಒಂದು ಬದುಕನ್ನ ಕಟ್ಕೊಳ್ಳುವಂತ ಒಂದು ಸಂಘಟನೆಯಲ್ಲಿ ಇರುವಂತ ವ್ಯಕ್ತಿಗಳು, ಪ್ರತಿ ಕಾರ್ಯಕರ್ತರಾಗ್ಲಿ ಎಲ್ಲರೂ. ಹಾಗಾಗಿ ನಮಗೆ ಮೊದಲು ಕಾಣದೇ ಬಡ ಒಂದು ಕುಟುಂಬ. ಆ ಬಡ ಕುಟುಂಬದಲ್ಲಿ ನಾವೇನ್ ಮಾಡ್ಲಿಕ್ಕಾಗತ್ತೆ, ಆ ಪ್ರತಿಭೆನ ನಾವು ಹೆಂಗೆ ಮೇಲ್ ತರ್ಬೋದು, ಆ ಪ್ರತಿಭೆನ ನಾವು ಹೆಂಗ್ ತೋರ್ಸ್ಕೊಡ್ಬೋದು ಅಂತ ನಮಗೆ ನಮ್ಮ ಕನ್ನಡ ರಾಜು ಅವ್ರು ತೋರ್ಸ್ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನ ನಾವು ನಡ್ಸ್ಕೊಂತ ಮುಂದೆ ಹೋಗ್ತಿದೀವಿ. ಯಾವುದೇ ಒಂದು ಮ ಬಡ ಒಂದು ಮನೆಯಲ್ಲಿ ಆ ಪ್ರತಿಭೆ ಇದೆ ಅಂತಂದ್ರೆ ಅದನ್ನ ಜನಗಳಿಗೆ ತೋರ್ಸೋ ಕೆಲಸನ ನಾವು ಮೊದ್ಲಿಂದನೂ ಮಾಡ್ಕೊಂಡ್ ಬಂದಿದೀವಿ, ಇವತ್ತು ಈ ದಿನನೂ ಮಾಡ್ತಾ ಇದೀವಿ. ಹಾಗೇನೆ ಆ, ಇಲ್ಲಿ ಒಂದು ಐದಾರು ಜನ ನಮ್ಮನ್ನ ಇವತ್ತು ಹೋದ ವರ್ಷ ಇದ್ರು ಈ ವರ್ಷ ಇಲ್ಲ, ನಮ್ಮನ್ನ ಅಗಲಿದ್ದಾರೆ. ಅವರು ಅವರು ಕೂಡ ನಮ್ಮ ಊರಿಗೆ, ಕಳಸ ಊರಿಗೆ ತುಂಬಾ ಸೇವೆಯನ್ನ ಕೊಟ್ಟಿದ್ದಾರೆ. ಅಂತವ್ರನ್ನು ನಾವು ಇವತ್ತು ಸ್ಮರಣೆ ಮಾಡ್ತಿದೀವಿ. ಏನಂದ್ರೆ ಇವಾಗ ನಮ್ಮ ಕಳಸದಲ್ಲಿ ನಮಗೆ ವಾಹಿನಿಗಳಿದೆ, ಇವಾಗ ಮೊದ್ಲು ಇರ್ಲಿಲ್ಲ, ಇವಾಗ ಲೈವ್ ಎಲ್ಲ ಬಂದಿದೆ. ಆ ನಮಗೆ ಈಗ ಕಳಸದಲ್ಲಿ ಏನಾಗಿದೆ ಅಂತ ಆದ್ರೆ ಇವಾಗ ಲೈವ್ ವಿಡಿಯೋ ಮತ್ತೆ ಪತ್ರಕರ್ತರಿಂದಾಗಿ ನಮಗೆ ಯಾವುದೇ ನಾವು ಕೆಲಸ ಹೊರಡೋಷ್ಟೊತ್ತಿಗೆ ಅವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಕಳಸದಲ್ಲಿ ಇವಾಗ ನ್ಯೂಸ್ ಕರ್ನಾಟಕ ಚಾನಲ್ ಇದೆ, ವಾಯ್ಸ್ ಆಫ್ ಕಳಸ ಇದೆ, ಹಾಗೆ ಕಳಸ ಲೈವ್ ಇದೆ. ಹೀಗಾಗಿ ಈ ಚಾನಲ್ ಝೀರೋ ಮೆಮೊರೀಸ್ ಇದೆ.
ಝೀರೋ ಮೆಮೊರೀಸ್
ಇದೆಲ್ಲ ನಮಗೆ ತುಂಬಾ ಒಂದು ಸಾಥ್ ಕೊಟ್ಟಿದೆ, ನಮ್ಮ ಕೆಲಸನ ಅದು ಗುರುತಿಸಿದೆ. ಹಾಗೆ ಅವ್ರು ನಮ್ಮ ಕೆಲಸ ಅಂತಾನೆ ಅಲ್ಲ, ಪ್ರತಿಯೊಂದು ನಮ್ಮೂರಲ್ಲಿ ಆಗು ಹೋಗುಗಳನ್ನ ಅವರು ಸಮಾಚಾರಗಳನ್ನ ಅವರು ತೋರಿಸ್ಪಡಿಸ್ತಿದ್ದಾರೆ, ಜನಗಳನ್ನ ಅದನ್ನ ಮುಟ್ಸ್ತಿದ್ದಾರೆ. ಎಲ್ಲೆಲ್ಲೋ ಕೂತ್ ನಮಗೆ ಫೋನ್ ಬರುತ್ತೆ, ನಿಮ್ ಕಾರ್ಯಕ್ರಮ ಹಂಗಾಯ್ತು ಇದು ಆಯ್ತು, ಎಲ್ಲ ನಾವು ಆ ಚಾನಲ್ ಕಳಸ ಚಾನಲ್ ಅಲ್ಲಿ ನೋಡಿದ್ವಿ ಅಂತ. ತುಂಬಾ ಹೆಮ್ಮೆ ಆಗುತ್ತೆ ಸರ್. ಅದಕ್ಕೆ ನಿಮ್ಮೆಲ್ರಿಗೂ ನಾನು ನಮ್ಮ ಕಾರ್ಯಕರ್ತರು ನಮ್ಮ ಒಂದು ಸಂಘಟನೆಯಿಂದ ತಮಗೆಲ್ರಿಗೂ ಗೌರವಪೂರ್ವಕ ಅದಕ್ಕೆ ಧನ್ಯವಾದಗಳು ಹೇಳ್ತೀವಿ.
ನಮಗೂ ನಮಗೂ ನಾವು ಇದನ್ನು ಹೇಳ್ಬೇಕು ಸರ್.
ಹಾಗೇನೆ ಹಾಗೇನೆ ಸರ್, ಅದನ್ನ ನಾವು ಬೆಳೆಸೋದ್ರ ಮುಖಾಂತರನು ನಾವು ಅದನ್ನ ಪ್ರೋತ್ಸಾಹ ಮಾಡ್ಬೇಕು. ಈಗ ನಿಮ್ಮ ಚಾನೆಲ್ಗಳು, ನಮ್ಮ ಊರಿನ ಚಾನೆಲ್ಗಳು ನಾವು ಬರೀ ನೋಡೋದಲ್ಲ, ಬರೀ ನೋಡೋದ್ರ ಜೊತೆಲಿ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡೋದ್ರ ಮುಖಾಂತರ ನಮ್ಮೂರಲ್ಲಿ ಆಗೋ ಕಾರ್ಯಕ್ರಮಗಳನ್ನ ಇನ್ನಷ್ಟು ನಾವು ಪ್ರಚಾರ ಮಾಡ್ದಂಗಾಗತ್ತೆ, ತಮ್ಮ ಚಾನೆಲ್ಗಳಿಗೂ ನಾವು ಸಪೋರ್ಟ್ ಕೊಟ್ಟಂಗಾಗತ್ತೆ. ತಮ್ಮೆಲ್ಲ ಅಭಿಮಾನಿಗಳಿಗೂ ವೀಕ್ಷಕರಿಗೂ ನಾನು ಇದನ್ನೇ ಕೇಳ್ಕೊಂತೀನಿ, ಈ ಚಾನೆಲ್ಗಳನ್ನು ನೋಡೋದಲ್ಲದೆ ಇದಕ್ಕೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಇನ್ನೊಬ್ರಿಗೆ ಶೇರ್ ಮಾಡೋದ್ರ ಮುಖಾಂತರ ನಮ್ಮೂರಿನ ನಮ್ಮ ಊರಿನ ಪ್ರತಿಭೆಗಳನ್ನ ಹಾಗೆ ನಮ್ಮ ಊರಿನ ಚಾನೆಲ್ಗಳನ್ನ ತಾವುಗಳು ಬೆಳೆಸ್ಬೇಕಂತನೂ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಂತಿದ್ದೀನಿ.
ಈಗ ನಾವು ಅದೇ ನಿಮ್ಮ ಹತ್ರ ಹೇಳಕ್ಕಂತ ಬಂದ್ವಿ ಸರ್. ಪ್ರತಿಯೊಂದು ಹಳ್ಳಿ ಭಾಗಗಳಲ್ಲಾಗಲಿ ನಮ್ಮ ಕಳಸ ಸುತ್ತಮುತ್ತ ಗ್ರಾಮಗಳ ಸಮಸ್ಯೆಗಳನ್ನು ಮತ್ತು ನಿಮ್ಮ ಇಂಥ ಪ್ರೋಗ್ರಾಮ್ಗಳನ್ನು ಪ್ರತಿಯೊಂದನ್ನು ನಮ್ಮ ಚಾನಲ್ಗಳಲ್ಲಿ, ಅಂದರೆ ಕಳಸ ಲೈವ್ ಆಗಲಿ, ನ್ಯೂಸ್ ಕರ್ನಾಟಕ ಆಗಲಿ, ವಾಯ್ಸ್ ಆಫ್ ಕಳಸ ಆಗಲಿ, ಹಾಗೆಯೇ ಝೀರೋ ಮೆಮೊರೀಸ್ ಅಂತ ನಮ್ಮ ಕಳಸ ಭಾಗದ ಪ್ರತಿಯೊಂದು ಹಳ್ಳಿ ಹಳ್ಳಿಗಳ ಒಂದು ಸುದ್ದಿಗಳು, ಪ್ರತಿಯೊಬ್ಬ ಒಬ್ಬೊಬ್ಬರ ಒಂದೊಂದು ಪ್ರತಿಭೆಗಳನ್ನು ತೋರಿಸ್ತಾರೆ.
ಹ್ಮ್ ಹೌದು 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 ಹೌದು
ಅಂಥದ್ರಲ್ಲಿ ನಮ್ಮ ಊರಿನ ಸುದ್ದಿಗಳನ್ನೇ ಯಾರೂ ನೋಡೋದಿಲ್ಲ ಅಂತ ಹೇಳಿದ್ರೆ ತುಂಬಾ ಕಷ್ಟಪಟ್ಟು ನಾವು ಅಲ್ಲಿ ಗುಡ್ಡಗಳಿಗೆ ಹೋಗಿ ಆ ಪ್ರತಿಯೊಂದು ವರದಿಗಳನ್ನು ಮಾಡಿ ಜನರ ಮುಂದೆ ತಂದಾಗ ಅವರು ಒಂದು, ನಾವು ಅವ್ರ ಹತ್ರ ಏನು ಹಣಕ್ಕೇನು ಬೇಡಿಕೆ ಕೊಡಲ್ಲ ಸರ್.
ಹೌದು ಹೌದು
ನಾವು ಒಂದೇ ನಮಗೆ ತುಂಬಾ ಬೇಜಾರಾಗ್ತದೆ, ನಮ್ಮ ಊರಿನ ಸುದ್ದಿಗಳನ್ನು ನಮ್ಮವರೇ ನೋಡಲ್ಲ ಅಂತ ಹೇಳಿದ್ರೆ ಎಷ್ಟೊಂದು ಬೇಜಾರಾಗುತ್ತೆ ಅಂತ ಹೇಳಿದ್ರೆ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ನಮ್ಮನ್ನು ಕರೀತಾರೆ.
ಹೌದು ಹೌದು
ನಾವು ಈ ಮಾತು ಹೇಳ್ಬಾರ್ದು, ನಮ್ಮ ಕೆಲಸ ನಾವು ಯಾವತ್ತೂ ನಿಲ್ಸೋದಿಲ್ಲ, ಮಾಡ್ಕೊಂಡು ಹೋಗ್ತೀವಿ.
ಹೌದು
ಅಂಥದ್ರಲ್ಲಿ ನಮಗೂ ತುಂಬಾ ಬೇಜಾರ, ನೋವಿನ ಒಂದು, ಯಾರು ನಮ್ಮ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಳ್ತಾರೆ ಹೇಳಿ? ನಾವು ಇಲ್ಲಿ ಗುಡ್ ಇಲ್ಲಿ ಬೆಳಿಗ್ಗೆ ತಿಂದು ಹೋದ್ರೆ ಇನ್ನು ಬರೋದು ಸಂಜೆನೆ.
ಹೌದು
ಅಷ್ಟೆಲ್ಲ ಮಾಡಿ ಜನರಿಗೆ ತಗೊಂಬಂದು ತೋರ್ಸೋತಿಗೆ ನಮಗೊಂದು ಅವ್ರ ಹತ್ರ ನಾವೇನ್ ಕೇಳಿದೀವಿ, ಒಂದು ಲೈಕ್, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ.
ಹೌದು ಹೌದು
ಅದು ಬಿಟ್ರೆ ನಾವು ಬೇರೆ ಏನು ಎಕ್ಸ್ಪೆಕ್ಟ್ ಮಾಡಲ್ಲ ಅವ್ರ ಹತ್ರ.
ಖಂಡಿತ ಸರ್, ನೀವು ಹೇಳಿದ್ರಲ್ಲಿ ನೂರಕ್ಕೆ ನೂರು ಸತ್ಯ ಇದೆ. ಯಾಕಂತ ಹೇಳಿದ್ರೆ ನೀವು ಒಂದು ಕಾರ್ಯಕ್ರಮ ಹೋದಾಗ ಅವರು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗಿರ್ತಾರೆ, ತಾವುಗಳು ಅಲ್ಲೇ ನಿಂತಿರ್ತೀರಿ. ನಾ ಎಷ್ಟೋ ಕಾರ್ಯಕ್ರಮದಲ್ಲಿ ನಾನು ನೋಡಿದೀನಿ, ನಿಮ್ಮ ವಾಹಿನಿಯವರಾಗಿರ್ಲಿ ಪ್ರತಿಯೊಬ್ರು ನಿಮ್ಮ ಒಂದು ಶ್ರಮನ ನಾವು ಮೆಚ್ ಖಂಡಿತ ನಾವು ಶ್ಲಾಘಿಸ್ತೀವಿ ಸರ್. ಹಾಗೇನೆ ಪ್ರತಿಯೊಬ್ಬರು ಈ ಚಾನೆಲ್ಗಳನ್ನ ನೋಡಿ ಬರೀ ನೋಡೋದಲ್ದೆ ವೀಕ್ಷಣೆ ಮಾಡೋದಲ್ದೆ ಅದಕ್ಕೆ ಲೈಕು ಮತ್ತೆ ಶೇರ್ ಮಾಡೋದ್ರ ಮುಖಾಂತರ ಇದನ್ನ ಬೆಳೆಸಿದ್ರೆ ಇದೆಯಲ್ಲ, ಇನ್ನಷ್ಟು ಜನ ಅದನ್ನ ನೋಡ್ಲಿಕ್ಕೆ ಆಗುತ್ತೆ, ನಿಮ್ಮ ಒಂದು ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ, ನಿಮ್ಮ ಒಂದು ಶ್ರಮಕ್ಕೆ ಒಂದು ಬೆಲೆ ಕೊಟ್ಟಂಗಾಗತ್ತೆ. ಹಾಗಾಗಿ ನಾನು ತಮ್ಮ ವೀಕ್ಷಕರಿಗೆಲ್ಲರಿಗೂ ವಿನಂತಿಸ್ಕೊಂತಿದ್ದೀನಿ, ಸಬ್ಸ್ಕ್ರೈಬ್ ಹಾಗೇನೆ ಶೇರ್ ಮಾಡೋದ್ರ ಮುಖಾಂತರ ಅದನ್ನ ಬೆಳೆಸ್ಕೊಡ್ಬೇಕಾಗಿ, ನಮ್ಮ ಊರಿನ ಇನ್ನಷ್ಟು ಸುದ್ದಿವಾಹಿನಿಯನ್ನು ಬೆಳೆಸ್ಬೇಕಾಗಿ ತಮ್ಮ ವಾಹಿನಿ ಮುಖಾಂತರ ಕೇಳ್ಕೊಂತಿದ್ದೀನಿ ಪ್ರತಿಯೊಬ್ಬರಲ್ಲಿ.
ಧನ್ಯವಾದಗಳು ಸರ್. ಇದು ನಮ್ಮ ಇವತ್ತು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ನಮ್ಮ ರಾಜು ಅವರು ಮತ್ತು ಶರೀಫ್ ಅವರು ಕೂಡ ನಮ್ಮ ಜೊತೆ, ನಮ್ಮ ಚಾನಲ್ ಜೊತೆ ಅವರ ಮನದಾಳದ ಮಾತನ್ನು ಕೂಡ ಹಂಚ್ಕೊಂಡಿದ್ದಾರೆ. ಹಾಗೇನೆ ನಮ್ಮ ನ್ಯೂಸ್ ಕರ್ನಾಟಕದ ವೀಕ್ಷಕರಿಗೂ ಹಾಗೂ ಎಲ್ಲ ಕಳಸದ ಜನತೆಗೂ ನಮ್ಮಿಂದ ಏನಾದರೂ ಬೇಜಾರಾಗಿದ್ರೆ ಕ್ಷಮೆ ಇರಲಿ. ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದು ಒಂದೇ, ನಮ್ಮ ಪ್ರತಿಯೊಬ್ಬರು ಒಂದು ನ್ಯೂಸ್ಗಳನ್ನು, ವರದಿಗಳನ್ನು, ಪ್ರತಿಯೊಂದು ಏನಾದ್ರು ಒಂದು ತಂದು ಹಾಕಿದಾಗ ಅದನ್ನು ಒಂದು ಲೈಕ್ ಕೊಡಿ, ಒಂದು ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ನಾವು ಕೇಳ್ಕೊಳ್ತೀವಿ. ದಯವಿಟ್ಟು ಇದರಲ್ಲಿ ಏನಾದರೂ ನಮ್ಮಲ್ಲಿ ಏನಾದರೂ ಮಾತಲ್ಲಿ ಏನಾದರೂ ತಪ್ಪಾಗಿದ್ರೆ ಕ್ಷಮೆ ಇರಲಿ ಅಂತ ಹೇಳಿ ಕ್ಯಾಮರಾಮ್ಯಾನ್ ಭರತ್, ಗಣೇಶ್, ನ್ಯೂಸ್ ಕರ್ನಾಟಕ.
ನಮಸ್ಕಾರ, ನಾನು ಕನ್ನಡ ರಾಜು ಅಂತೇಳಿ. ಇವತ್ತು ನಮ್ದು ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದ್ದೀವಿ ಮೂವತ್ನಾಲ್ಕನೇ ವರ್ಷದಿಂದ. ಸುಮಾರು ಹಲವು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ. ಕನ್ನಡ ಉಳಿಸ್ಬೇಕು ಅನ್ಸರ ತುಂಬಾ ಹೋರಾಟನ ಮಾಡ್ಕೊಂಡ್ ಬಂದಿದ್ದೀವಿ, ತುಂಬಾ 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 ಕೆಲಸಗಳು ಮಾಡ್ಕೊಂಡ್ ಬಂದಿದ್ದೀವಿ. ಹಾಗೆ ಇವತ್ತು ನಮ್ಮ ಚೋಡ ನಾಯಕ್ ಅಧ್ಯಕ್ಷರ ವತಿಯಿಂದ ಇವತ್ತು ಅದ್ದೂರಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇದೀವಿ. ಹಾಗೆ ನಮ್ಮ ಗೌರವ ಅಧ್ಯಕ್ಷರಾದ ಶರೀಫರು ಸಹ ನಮಗೆ ಎಲ್ಲ ಇದ್ ಮಾಡ್ತಾ ಇದ್ದಾರೆ, ಎಲ್ಲ ಕೆಲಸ ಕಾರ್ಯಗಳನ್ನೆಲ್ಲ ನಡೆಸ್ಕೊಡ್ತಾ ಇದ್ದಾರೆ ಅವರು. ಹಾಗೆ ತುಂಬಾ ನಮ್ಗೆ ಕನ್ನಡ ಅಂದ್ರೆ ಆ, ನಾವು ಆ ಕನ್ನಡದ ಮೇಲೆ ನನಗೆ ತುಂಬಾ ಇಷ್ಟ. ನಾನು ಕನ್ನಡ ಬೆಳೆಸ್ಬೇಕು. ತುಂಬಾ ಹೊರ ಹೊರಗಡೆ ಎಲ್ಲ ಹೋಟೆಲ್ ನಾಗರಾಜು, ಸಾರಾ ಗೋವಿಂದು ಅಣ್ಣವ್ರ ಜೊತೆಲೆಲ್ಲ ಹೋಗಿ ನಾವು ಹೋರಾಟ ಮಾಡ್ಕೊಂಡ್ ಬಂದಾರ. ನಾವು ಈಗಿನ ಹೋರಾಟದೆಲ್ಲ ಹಳೆಯ ನಮ್ದೆಲ್ಲ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತು ನಾವು ಹೋಟೆಲ್ ನಾಗರಾಜನು ಮಾತಾಡಿಸಿದಾಗ ಅವ್ರು ಹೇಳಿದ್ರು, ನೀನು ಚೆನ್ನಾಗಿ ಮಾಡು, ಕನ್ನಡ ರಾಜ್ಯೋತ್ಸವ ಚೆನ್ನಾಗಿ ಮಾಡು, ನಾನು ಮುಂದಿನ ಸಲ ನೀನು ಬಂದೇ ಬರ್ತೀನಿ ನಾನು ಅಂತಂದ್ರು. ಸಾರಾ ಗೋವಿಂದು ಸಹ ಹಾಗೆ ಹೇಳಿದ್ರು. ಹಾಗೆ ನಮ್ಮ ಕನ್ನಡ ಹೋರಾಟಗಾರರು ಯಾರು ಇದ್ದಾರೆ, ಪ್ರವೀಣ್ ಶೆಟ್ಟಿ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಸಹ ನಾ ಮುಂದಿನ ವರ್ಷ ನಾನು ಬಂದೇ ಬರ್ತೀನಿ ಅಂತ ಅವರು ಸಹ ಹೇಳಿದ್ದಾರೆ. ನಾನು ಹಲವು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ನಡ್ಸ್ಕೊಂಡ್ ಬಂದಿದ್ದೀನಿ, ಸಾಧಕರಿಗೆಲ್ಲ ಸನ್ಮಾನ ಮಾಡಿದ್ದೀನಿ. ಹಾಗಾಗಿ ನಮ್ಮ ಅಕ್ಕಪಕ್ಕ ಹಳ್ಳಿಗಳಿಗೂ ಏನಾರ ಸಹಾಯ ಆದಾಗ ಅವಾಗೂ ನಾವು ಒಂದೊಂದು ಏನಾದ್ರು ಕಿರು ಇದು ಕೊಟ್ಟು ಬರ್ತೀವಿ. ಆ, ಮತ್ತೆ ತುಂಬಾ ಸ- ಕನ್ನಡದಲ್ಲಿ ಹೆಚ್ಚು ಅಂಕ ಕೊಡದವ್ರು ಪಡೆದವ್ರಿಗೂ ಸಹ ಸನ್ಮಾನ ಮಾಡ್ತಾ ಇದ್ದೀವಿ ನಮ್ಮ ಸಂಘದ ವತಿಯಿಂದ. ಆ, ತುಂಬಾ ಇದು ಮಾಡ್ತಾ ಇದ್ದೀವಿ ನಾವು ಇವತ್ತು.
ಇವತ್ತು ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾ ಇದ್ದಾರೆ?
ಇವತ್ತು ಕನ್ನಡ ಇದು ನಮ್ಮ ಕಾರ್ಯಕ್ರಮಕ್ಕೆ ಆ ಸ್ವರ್ಣ ಮೇದಿನಿ ಅಂತ ಚಿತ್ರದವರು ಬರ್ತಾ ಇದ್ದಾರೆ. ನಿರ್ದೇಶಕರಾದ ದಿನೇಶ್ ದಿನೇಶ್ ಚಂದ್ರಗಿರಿ ಚಿ- ದಿನೇಶ್ ಬರ್ತಾ ಇದ್ದಾರೆ, ಚಿತ್ರನಟಿ ಆ ಬರ್ತಾ ಇದ್ದಾರೆ, ಮ- ರವಿ ಶೆಟ್ಟಿ ರವಿ ಶೆಟ್ಟಿ ಬರ್ತಾ ಇದ್ದಾರೆ, ಭರತ್ ಅವರು ಬರ್ತಾ ಇದ್ದಾರೆ, ಆಮೇಲೆ ಇವರು ಚಿತ್ರ ನಟಿ ನಟಿಯರು ಬರ್ತಾ ಇದ್ದಾರೆ, ಆ ಇಂಥದ್ದು ಮ- ಮ- ಬರ್ತಾ ಇದ್ದಾರೆ. ಆಮೇಲೆ ಪೂರ್ವಿಕಾ ಜೂನಿಯರ್ ರಮ್ಯಾ ಅವರು ಬರ್ತಾ ಇದ್ದಾರೆ, ಹರ್ಷಿತ್ ಭಟ್ ಬರ್ತಾ ಇದ್ದಾರೆ. ಆಮೇಲೆ ಮತ್ತೆ ಕರ್ನಾಟಕ ಇದು ಇವತ್ತು ಸಂಜೆ ಐದುವರೆಗೆ ಆ ಕರ್ನಾ ಇವರು ಶಂಕರ್ ಸಾರಥ್ಯದಲ್ಲಿ ಬದ್ ಇದು ಕೋಟೆ ಒಳೆ ಬ್ರದರ್ಸ್ ಆರ್ಕೆಸ್ಟ್ರಾವನ್ನು ಅವರು ನಡೆಸ್ತಾ ನಡೆಸ್ಕೊಡ್ತಾ ಇದ್ದಾರೆ.
ಶಂಕರ್ ಸರ್
ಆ ಇವ ತುಂಬಾ ವರ್ಷ ನಡ್ಸ್ಕೊಂಡ್ ಬರ್ತಾ ಇದೀವಿ. ಹಾಗೆ ನೀವು ಈ ವರ್ಷ ನೀವು ಸಹ ನಮ್ಗೆಲ್ಲ ಬೆಂಬಲ ಕೊಟ್ಟು ನಡ್ಸ್ಕೊಂಡಿರ, ಹಾಗೆ ಮುಂದೆನೂ ನಡ್ಸ್ಕೊಂಡು ಹೋಗ್ಬೇಕಂತ ನಿಮ್ಮೆಲ್ಲ ಆಶೀರ್ವಾದ ಕೇಳ್ತಾ ಇದ್ದೀನಿ, ಬೇಡ್ತಾ ಇದ್ದೀನಿ. ನೀವೆಲ್ಲರೂ ಸಹ ಬರ್ಬೇಕು ನಮ್ಮ ರಾಜ್ಯೋತ್ಸವಕ್ಕೆ. ನೀವೆಲ್ಲರೂ ಬಂದು ನಮ್ಮನ್ನ ಆಶೀರ್ವದಿಸಬೇಕು. ಕನ್ನಡನ ಬೆಳೆಸೋಣ, ಉಳಿಸೋಣ, ಕನ್ನಡಕ್ಕೋಸ್ಕರ ಒಂದು ಕಟ್ಟೋಣ, ಕನ್ನಡ ಕಟ್ಟೋಣ, ಮಾಡೋಣ. ಆ ಎಲ್ಲರೂ ಊರಿನ ಜನರು, ಸಮಸ್ತ ಕನ್ನಡಿಗರು ಎಲ್ಲರೂ ಬರಬೇಕು, ನಮ್ಗೆ ಆಶೀರ್ವಾದ ಮಾಡಬೇಕು, ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ನಾವು ಮೂವತ್ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಆಚರಿಸ್ದಂಗೆನೆ ಈ ಸಲಿನೂ ನಮ್ಮ ಕಾರ್ಯಕರ್ತರು, ನಾವು ಊರಿನವರು ಎಲ್ಲರೂ ಸೇರಿ ಆಚರಿಸ್ತಿದ್ದೀವಿ. ಇದಕ್ಕೆ ಮೂಲ ಕಾರಣ ನೀವೇ. ನಮ್ಮ ಒಂದು ಕನ್ನಡ ಅಭಿಮಾನಿಗಳು, ಕನ್ನಡ ಎಲ್ಲ ಒಂದು ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮ ಏನ್ ತಾವುಗಳೆಲ್ಲರೂ ಬಂದು ನಮ್ಮ ಕಾರ್ಯಕ್ರಮವನ್ನ ಚಂದಗಾಣಿಸ್ಕೊಡ್ಬೇಕಾಗಿ ತಮ್ಮೆಲ್ಲರ ಮೂಲಕ ಆ, ಬರ್ಬೇಕಂತ ಹೇಳಿಕೆ ನಮ್ಮೆಲ್ಲ ಕಾರ್ಯಕರ್ತರ ಮೂಲಕ ತಮ್ಮಲ್ಲಿ ಕೇಳ್ಕೊಂತಿದೀವಿ. ಹಾಗೇನೆ ಇವತ್ತಿನ ಕಾರ್ಯಕ್ರಮ ವಿಶೇಷತೆ ಏನಂದ್ರೆ, ಆರ್ಕೆಸ್ಟ್ರಾ ಇದೆ. ಆ, ಕೋಟೋಳ ಬ್ರದರ್ಸ್ ಇಂದ ಮತ್ತೆ ಮಂಗಳೂರು ಅವರಿಂದ ಆರ್ಕೆಸ್ಟ್ರಾ ನಡ್ಸ್ಕೊಡ್ತಾ ಇದ್ದಾರೆ. ಹಾಗೇನೆ ವಿಶೇಷವಾಗಿ ಸ್ವರ್ಣ ಮೇದಿನಿ ಅಂತ ಹೇಳಿ ಚಿತ್ರತಂಡ, ಅದ್ರದ್ದು ನಿರ್ದೇಶಕರು ನಮ್ಮ ಕಳಸದವ್ರೆ, ಅದು ನಮಗೆ ಹೆಮ್ಮೆ. ಹಾಗಾಗಿ ಅವರು ಮತ್ತೆ ಅದ್ರದ್ದು ಸಂಗೀತ ನಿರ್ದೇಶಕರು ಕೂಡ ಧ್ವನಿ ಇದ್ ಮಾಡಿರೋದು ಭರತ್ ಅಂತ ಹೇಳಿ ಅವರು ಕೂಡ ಕಳಸದ ಯುವ ನಿರ್ದೇಶಕರು. ಹಾಗೆ ಆ ಕಾರ್ಯಕ್ರಮನು ನಾವು ನಡ್ಸ್ಕೊಡ್ಲಿಕ್ಕಿದೀವಿ. ಹಾಗಾಗಿ ತಮ್ ತಮ್ಮಲ್ಲಿ ಏನನ್ನ ನಾವು ವಿನಂತಿಸ್ಕೊಳ್ಳೋದೇನಂದ್ರೆ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಾಗಿ ತಮ್ಮೆಲ್ಲರೂ ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ಕೋರ್ಕೊಂತಿದೀವಿ. ಜೈ ಹಿಂದ್.
ಸರ್, ಈಗ ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ನಡೀತಾ ಇದೆ.
ಹಾಂ,
ನೀವು ಅದ್ ನಿಮ್ಮ ಅಧ್ಯಕ್ಷತಾ ಸ್ಥಾನದಲ್ಲಿ ಯಾವ ಥರ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ಈಗ ಎರಡು ವರ್ಷ ನಾನೇ ಅಧ್ಯಕ್ಷರಾಗಿದ್ದು, ಎರಡು ವರ್ಷನೂ ತುಂಬ ಚೆನ್ನಾಗಿ ನಡೀತಿದೆ.
ಹ್ಞೂ
ಜನಗಳು ಬರ್ತಾ ಇದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಹಾಂ,
ಏನೆಲ್ಲ ಇವತ್ತು ಕಾರ್ಯಕ್ರಮಗಳಿದೆ ಸರ್?
ಇವತ್ತು ಆರ್ಕೆಸ್ಟ್ರಾ ಇದೆ, ಮಕ್ಕಳ ಡ್ಯಾನ್ಸ್ ಇದೆ,
ಹ್ಞೂ ಕೆಲವು ಸನ್ಮಾನಗಳಿದೆ.
ಫಿಲಿಮ್ನವರು ಬರ್ತಾರೆ, ಸನ್ಮಾನ ಇದೆ. ಒಂದು ಒಂದು ಹತ್ತು ಹದಿನೈದು ಜನಕ್ಕೆ ಸನ್ಮಾನ ಇಟ್ಕೊಂಡಿದ್ದೀವಿ, ಎಲ್ಲ ಬರ್ತಾರೆ.
ಹಾಂ ಹಾಂ ಅದು ತುಂಬ ಖುಷಿ ಆಗ್ತಾಯಿದೆ.
ತುಂಬ ಖುಷಿ ಆಗುತ್ತೆ. ವರ್ಷ ವರ್ಷ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ದಾನಿಗಳು ಸಹಾಯದಿಂದ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಸ್ಕೂಲ್ ಮಕ್ಕಳಿಗೆಲ್ಲ ಬ್ಯಾಗ್ಗಳು, ಪೆನ್ಗಳು ಕೊಡ್ತೀವಿ,
ಪ್ರತಿ ವರ್ಷವೂ
ಬುಕ್ಸ್ಗಳು ಕೊಡ್ತೀವಿ ಪ್ರತಿ ವರ್ಷ ನವಂಬರಿಗೆ. ಆಮೇಲೆ ಇವರು ನಮ್ಮ ಗಣೇಶಣ್ಣ ಅವರು ಮೊನ್ನೆ ಇದು ಬಾಳೆ ಬಾಳೆಗಾಲಲ್ಲಿ ಒಂದು ನೀರು ಬಂದಿದ್ದು ಎಲ್ಲ ಹೋಯಿತು, ಆವಾಗ ಗ್ಯಾಸು ಮತ್ತು ಎಲ್ಲ ಕೊಟ್ಟಿದ್ದೀವಿ. ಕೆಲವರು ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೆ, ಜನಗಳೆಲ್ಲ ಎಷ್ಟು ನಮಗೆ ಇದು ಮಾಡ್ತಾರೆ ಅಷ್ಟು ನಾವು ಕೊಡ್ತೀವಿ. ಅದರಲ್ಲಿ ನಾವೇನು ಒಂದು ರೂಪಾಯಿನೂ ಇಟ್ಕೊಳ್ಳಲ್ಲ. ದಾನಿಗಳು ಏನು ಕೊಡ್ತಾರೆ ಅದನ್ನು ನಾವು ಹಂಗೆ ಜನಗಳಿಗೆ, ಬಡ ಬಡ ಕುಟುಂಬದವರಿಗೆಲ್ಲ ಕೊಡ್ತೀವಿ ಕೊಡ್ತೀರಾ ಕೊಡ್ತೀವಿ.
ಬಡ ಕುಟುಂಬಗಳಿಗೆ ಮತ್ತು ಮಕ್ಕಳುಗಳಿಗೆ ಕೊಡ್ತೀರಾ? ನಿಮ್ಮ ಹೆಸರು?
ನನ್ನ ಹೆಸರು ಚೌಡ ನಾಯಕ್ ಅಂತ ಹೇಳಿ, ರಕ್ಷಣಾ ವೇದಿಕೆ.
ಕನ್ನಡ ಅಭಿಮಾನಿಗಳಿಗೆ ಈ ವರ್ಷ ಮೂವತ್ತ್ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವ ನಡೆಸ್ತಾ ಇದ್ದೀವಿ. ಭಾರಿ ಅದ್ದೂರಿಯಿಂದ ನಡೆಸ್ತಾ ಇದ್ದೀವಿ. ಕಳಸದಲ್ಲಿ ಕನ್ನಡ ಅಂತ ಹುಟ್ಟಿ ಹಾಕಿದ್ದು ನಮ್ಮ ರಾಜು ಅಂತಲೇ ಇರ್ಬೋದು. ಯಾಕಂತ ಹೇಳಿದ್ರೆ ಅವ್ರು ಮೂವತ್ತ್ನಾಲ್ಕು ವರ್ಷ ಮಾಡ್ಕೊ ಬಂದಿದ್ದಾರೆ. ನಾನು ಬರೀ ಸೇರಿ ಹತ್ತು ವರ್ಷ ಆಗಿರೋದು. ನಾವು ಸೇರಿ ಹತ್ತು ವರ್ಷದಲ್ಲಿ ಅವ್ರದ್ದು ಏನು ಅಂತ ನಮಗೆ ಪೂರ ತಿಳ್ಕೊಂಬಿಟ್ಟು ಅವ್ರು ಮೂವತ್ತ್ನಾಲ್ಕು ವರ್ಷದಿಂದ ಯಾವ ರೀತಿ ನಡ್ಸ್ಕೊ ಬಂದಿರ್ಬೋದು ಅನ್ನೋದು ನಮಗೆ ಯೋಚನೆ ಆಗಿದೆ. ಯಾಕಂತ ಹೇಳಿದ್ರೆ ಅವಾಗಿನ ಕಾಲದಲ್ಲಿ ಆ ಗಾಡಿಗಳಿಲ್ಲ, ಸೈಕಲಲ್ಲಿ ಹಿಡ್ಕೊಂಡೋಗಿ ಬಾಳೆ ಕಟ್ತಾ ಇದ್ರಂತೆ. ಅದಕ್ಕೋಸ್ಕರ ಕಳಸದಲ್ಲಿ ಅವರು ಅವ್ರ ಕರೆಯೋಲೆಗೋಸ್ಕರ ಜನ ಯಾವ ರೀತಿ ಕಳಸದಲ್ಲಿ ಕನ್ನಡ ಅಭಿಮಾನಿಗಳು ಒಟ್ಟಾಗ್ತಾರೆ ಅಂತ ಹೇಳಿದ್ರೆ ಅದು ನಮಗೆ ಮಾತ್ರ ಗೊತ್ತು. ಹಾಗಾಗಿ ಕಳಸದ ಕನ್ನಡ ಅಭಿಮಾನಿಗಳಿಗೆ ಕೈ ಮುಗಿದು ಕೇಳ್ಕೊಳ್ತಿರೋದು, ಎಲ್ಲ ಇವತ್ತು ಸಂಜೆ ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಿ ಅಂತ ಕೇಳ್ಕೊಳ್ತಿದ್ದೇವೆ.
ತಮ್ಮ ಹೆಸರು ಸರ್?
ಸಂತ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.